ಸ್ವಾಮಿ ಲಾಕ್ ಆದ ಬಗ್ಗೆ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿದೆ. ಯಾವ ರೀತಿಯಾಗಿ ಲಾಕ್ ಆದ ಸ್ವಾಮಿ? ಗೌತಮ್ ಹೆಸರಿನಲ್ಲಿ ರೇಣುಕಾ ಸ್ವಾಮಿ ಚಾಟಿಂಗ್ ಮಾಡ್ತಾ ಇದ್ದ. ಪವಿತ್ರಾಗ್ ಮಾತ್ರ ಅಲ್ಲ, ಈತ ವಿಕೃತ ಮನಸ್ಥಿತಿ ಅವನು ಗೌತಮ್ ಅಂತ ಫೇಕ್ ಅಕೌಂಟ್ ಅಲ್ಲಿ ಮೆಸೇಜ್ ಮಾಡ್ತಾ ಇದ್ನಲ್ಲ ರೇಣುಕಾ ಸ್ವಾಮಿ, ವಿಕೃತ ಮನಸ್ಥಿತಿ ಅವನು. ಅವನಿಗೆ ಅವತ್ತೇ ಅವ್ರ ತಂದೆ ತಾಯಿ ಸರಿಯಾಗಿ ನಾಲ್ಕು ಬಿಟ್ಟಿದ್ರೆ, ಅಕಸ್ಮಾತ್ ಈ ವಿಚಾರ ಗೊತ್ತಿದ್ದು ಬಿಟ್ಟಿದ್ರೆ ಸರಿಯಾಗಿರೋನು. ಪಾಪ ಗೊತ್ತಿಲ್ಲ ತಂದೆ ತಾಯಿಗೂ, ಮುಗ್ಧ ಅನ್ಕೊಂಡ್ಬಿಟ್ಟಿದ್ರು ಅವ್ರ ಮಗನ್ನ. ವಿಕೃತ ಮನಸ್ಥಿತಿಯವನ್ನ ಮುಗ್ಧ ಅನ್ಕೊಂಡ್ಬಿಟ್ಟಿದ್ರು ಅವರು. ಇವನು ಬೇಕಾಬಿಟ್ಟಿಯಾಗಿ ಮೆಸೇಜ್ ಮಾಡ್ತಾ ಇದ್ದ ಎಲ್ರಿಗೂ, ವಿಕೃತವಾಗಿ ಮೆಸೇಜ್ ಮಾಡ್ತಾ ಇದ್ದ. ಮರ್ಮಾಂಗದ ಫೋಟೋ ಕಳ್ಸೋದು, ಸೆಕ್ಸ್ ಬಗ್ಗೆ ಚಾಟ್ ಮಾಡೋದು, ಈ ರೀತಿಯಾಗಿ ಮಾಡ್ತಾ ಇದ್ದ. ಪವಿತ್ರ ಕಾಲ್ಮಿ ಎಂದಾಕ್ಷಣ ಕಾಲ್ ಮಾಡಿದ್ದ. ಮೊದಲೇ ಚಟ ಇವನಿಗೆ, ವಿಕೃತ ಮನಸ್ಥಿತಿಯ ರೇಣುಕಾ ಸ್ವಾಮಿಗೆ. ಆತ ಯಾವಾಗ ಪವಿತ್ರ ಕಾಲ್ಮಿ ಅಂತ ಕಳಿಸ್ತಾಳೋ ಅವಾಗ ಮೆಸೇಜ್ ಕಾಲೇ ಮಾಡ್ಬಿಟ್ಟ ಇವನು ಸ್ವಾಮಿ. ಮೆಸೇಜ್ ಮಾಡ್ತಿದ್ದಾಗ ಸ್ವಾಮಿ ಅಂತ ಖಾತ್ರಿ ಆಗಿತ್ತು, ಗೌತಮ್ ಅಲ್ಲ ಇವನು, ರೇಣುಕಾ ಸ್ವಾಮಿ ಅಂತ ಖಾತ್ರಿ ಆಗಿತ್ತು. ಅವಾಗ ನಾನೇ ಸ್ವಾಮಿ ಜೊತೆ ಮಾತನಾಡ್ತಾ ಇದ್ದೆ, ರಾತ್ರಿ 9 ಗಂಟೆಗೆ ಸ್ವಾಮಿಗೆ ಕಾಲ್ ಮಾಡಿದ್ದೆ. ಇದು Pavithra Gowda ಹೇಳಿಕೆಯನ್ನ ಕೊಟ್ಟಿರುವಂಥದ್ದು, ಅದನ್ನ ಉಲ್ಲೇಖ ಮಾಡಿದ್ದಾರೆ ಪೊಲೀಸರು. ಸ್ವಾಮಿ ಜೊತೆ ನಾನು 5 ನಿಮಿಷ ಮಾತನಾಡಿದ್ದೆ, ಲೈಂಗಿಕ ಕ್ರಿಯೆಗೆ ಆಹ್ವಾನಿಸುವಂತೆ ಮಾತಾಡಿದ್ದ ಪವಿತ್ರ. ಆಕೆ ಇವನನ್ನು ಹೇಗಾದ್ರೂ ಮಾಡಿ ಕರ್ಕೊಂಬರ್ಬೇಕಲ್ಲ, ಯಾಕೆಂದ್ರೆ ವಿಕೃತವಾಗಿ ಮೆಸೇಜ್ ಮಾಡ್ತಾ ಇದ್ದ, ಫೋಟೋ ಕಳಿಸ್ತಾ ಇದ್ದ, ಅವನ ಮನಸ್ಥಿತಿನೂ ಹಂಗಿತ್ತು. ಯಾರೇ ಆಗಿದ್ರು ಸರಿಯಾಗಿ ಬಿಟ್ಟಿರೋರು ಇವನಿಗೆ ವದೇನ. ಸೊ ಹೀಗಾಗಿ ಹೇಗಾದ್ರೂ ಮಾಡಿ ಆತನ ಪತ್ತೆ ಹಚ್ಚಬೇಕಲ್ಲ. ಈ ಗೌತಮ್ ಅನ್ನೋ ಹೆಸರಲ್ಲಿ ಫೇಕ್ ಅಕೌಂಟಲ್ಲಿ ಮಾಡ್ತಾ ಇದ್ನಲ್ಲ, ಹೇಗಾದ್ರೂ ಮಾಡಿ ಪತ್ತೆ ಹಚ್ಚಬೇಕಲ್ಲ. ಸೊ ಹೀಗಾಗಿ ಆಕೆ ಫೋನ್ ಮಾಡು ಅಂತ ಹೇಳಿದಾಗ ಆತ ಫೋನ್ ಮಾಡಿದ್ದಾನೆ. ಇದೆಲ್ಲ ಲಾಕ್ ಮಾಡ್ಕೊಳ್ಳೋದಕ್ಕೆ ಪವಿತ್ರ ಆತನ ಜೊತೆ 5 ನಿಮಿಷ ಮಾತನಾಡಿದಾಳೆ. ಅದಾದ್ಮೇಲೆ ಲೈಂಗಿಕ ಕ್ರಿಯೆಗೆ ಆಹ್ವಾನಿಸುವಂತೆ ಆ ರೀತಿಯಲ್ಲಿ ಮಾತನಾಡಿರುವಂಥದ್ದು ಪವಿತ್ರ. ಜಿಗಣಿಯಲ್ಲಿ ಸಿಗ್ತೇನ್ ಬಾ ಅಂತ ಹೇಳಿದ್ದಾಳೆ ಪವಿತ್ರ ಗೌಡ. ಜಿಗಣಿಯಲ್ಲಿ ಸಿಗೋಣ ಬಾ, ಆನೆಕಲ್ ಹತ್ರ ಇದೆಯಲ್ಲ ಜಿಗಣಿ, ಅಲ್ಲಿ ಸಿಗೋಣ ಬಾ ಬಾ ಅಂತ ಹೇಳಿದ್ದಾಳೆ Pavithra Gowda. ಪವಿತ್ರ ಕರೆದ್ರೂ ಕೂಡ ಸ್ವಾಮಿ ಅಂದು ಬಂದಿರಲಿಲ್ಲ, ಅವತ್ತು ಬಂದಿರಲಿಲ್ಲ ಅವನು. ಸ್ವಾಮಿ ಬಗ್ಗೆ ಪವನ್ ಜೊತೆ ಮಾತಾಡ್ತಾಳೆ ನಂತರ ಪವಿತ್ರ. ಫಸ್ಟು ಪವಿತ್ರ ಇವನು ಯಾರು ಅಂತ ಪತ್ತೆ ಹಚ್ಚಲಿಕ್ಕೆ ಫಸ್ಟ್ ಅವನ ಜೊತೆ ಮಾತನಾಡಿದಾಳೆ. ಅದಾದ್ಮೇಲೆ ಅವನು ಅವತ್ತು ಬಂದಿರಲಿಲ್ಲ ಜಿಗಣಿಗೆ. ಸೊ ಹೀಗಾಗಿ ಅದ್ರ ಬಗ್ಗೆ ಪವನ್ ಜೊತೆ ಮಾತಾಡ್ತಾಳೆ, ಸ್ವಾಮಿ ಬಗ್ಗೆ ಪವನ್ ಜೊತೆ ಮಾತಾಡ್ತಾಳೆ ಪವಿತ್ರ. ಪವಿತ್ರ ಮಾತನಾಡುವಾಗ ಪವನ್ ಜೊತೆಯಲ್ಲೇ ಇದ್ದ. ಪವಿತ್ರ ಯಾವಾಗ ಸ್ವಾಮಿ ಜೊತೆ ಮಾತಾಡ್ತಿರ್ತಾಳಲ್ಲ ಅವಾಗ ಪವನ್ ಕೂಡ ಜೊತೆಯಲ್ಲೇ ಇದ್ದ. ಯಾಕೆಂದ್ರೆ ಅದೊಂದು ಟ್ರ್ಯಾಪ್ ಮಾಡುವಂತ ಕೆಲಸ ಆಗ್ತಾ ಇರುತ್ತೆ. ಅವನಿಗೆ ಬುದ್ಧಿಯನ್ನ ಕಲಿಸ್ಬೇಕು, ಕರ್ಕೊಂಬರ್ಬೇಕು ಅನ್ನುವಂಥ ನಿಟ್ಟಲ್ಲಿ ಟ್ರ್ಯಾಪ್ ಮಾಡ್ಲಾಗ್ತಾ ಇರುತ್ತಲ್ಲ, ಅವಾಗ ಪವನ್ ಕೂಡ ಇದ್ದ. ಪವಿತ್ರ ಮಾತನಾಡುವಂತ ಸಂದರ್ಭದಲ್ಲಿ 5 ನಿಮಿಷ ಮಾತನಾಡ್ತಾ ಇದ್ಲು ಅಂತ ಹೇಳಿದ್ವಲ್ಲ, ಆ ಸಂದರ್ಭದಲ್ಲಿ ಪವನ್ ಕೂಡ ಜೊತೆಲ್ಲೇ ಇದ್ದಂತೆ.
ಪವನ್ ಜೊತೆಲಿದ್ದಂಥ ಕಾರಣಕ್ಕೆ ಅವನಿಗೆಲ್ಲ ಗೊತ್ತಾಯ್ತು ಅವಾಗ ಈ ರೇಣುಕಸ್ವಾಮಿ ಗೌತಮ್ ಹೆಸರಲ್ಲಿ ಯಾವ್ಯಾವ ರೀತಿಯಾಗಿ ಟಾರ್ಚರ್ ಕೊಡ್ತಾ ಇದ್ದ, ಹೇಗೆ ಫೋಟೋ ಕಳಿಸ್ತಾ ಇದ್ದ. ಈ ಪವನ್ ಒಂಥರ ಪವಿತ್ರನ ಅತ್ಗೆ ಅನ್ನೋ ರೀತಿಯಲ್ಲಿ ಭಾವಿಸ್ಬಿಟ್ಟಿದ್ನಲ್ಲ. ಸೊ ಹೀಗಾಗಿ ಏನ್ ಮಾಡೋಕ್ಕೂ ರೆಡಿ ಇದ್ದ ಅವನು ಪವನ್. ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.